ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Kappukannadi. So ನಾವು ಈ ರೀಸೆಂಟ್ ಡೇಸಲ್ಲಿ ಏನು ನೋಡ್ತಾ ಇದ್ದೀವಿ, Basavanna ನವರ ಹೆಸರಿನಲ್ಲಿ ಪ್ರತ್ಯೇಕ ಧರ್ಮವನ್ನೇ ಸ್ಥಾಪನೆ ಮಾಡಲು ಹೊರಟಿರುವ ಈ ಸ್ವಾಮಿಗಳವರ ಸಮೂಹವನ್ನು ಕುರಿತು Kaneri ಶ್ರೀಗಳು ಮಾತಾಡಿದ್ದಾರೆ. ತುಚ್ಛವಾಗಿ ಮಾತಾಡಿದ್ದಾರೆ, ಕೆಟ್ಟ ಮಾತುಗಳನ್ನು ಆಡಿದ್ದಾರೆ ಶ್ರೀಗಳು. ಶ್ರೀಗಳ ಮಾತಲ್ಲಿ ಇಂಥ ಕೆಟ್ಟ ಮಾತುಗಳು ಅಂತೇಳಿ ಅವ್ರನ್ನ ಖಂಡಿಸಿದ್ದಾರೆ. ಅವರ ಭಾವಚಿತ್ರಕ್ಕೆ ಬೆಂಕಿ ಇಟ್ಟಿದ್ದಾರೆ. ತುಂಬ ರೀತಿ ವಿವಿಧ ರೀತಿಯಲ್ಲಿ ಖಂಡಿಸಿದ್ದಾರೆ. ಅನುಯಾಯಿಗಳು ಬೆಂಕಿ ಇಡೋದರ ಮುಖಾಂತರ ಇವರು ಕೆಲವು ವೇದಿಕೆಗಳಲ್ಲಿ ಅವರನ್ನು ಟೀಕಿಸಿ ಖಂಡನೆ ಮಾಡಿದ್ದಾರೆ. ಸೊ ಇದರೆಲ್ಲ ಆಚೆಗೆ ನಾನು ಅವರಿಗೆ ಬೆಂಬಲ ಸೂಚಿಸ್ತೇನೆ, ಅವರ ಪರವಾಗಿ ನಿಲ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತ ಹೇಳೋಕ್ಕೂ ಮುಂಚೆ ನೀವು ಆ ಆಡಿಯೋನ ಒಂದ್ಸರಿ ಕೇಳ್ಕೊಂಡು ಬನ್ನಿ.
ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಆಯ್ತು. ಹೇಳ್ಯಾರ ನಾನೇ ಹೇಳ್ಬೇಕ ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಈಗ ಒಂದ್ ಸನ್ಯಾಸಿಗಳ ಗ್ಯಾಂಗ್ Karnataka ನಾಗ ತಿರ್ಗಾಡಕ್ ಹತ್ತೈತಿ. ಗುಡ್ಯಾಗ ಹೋಗ್ಬ್ಯಾಡ್ರಿ, ಗುಡ್ಯಾಗ ಹೋಗ್ಬ್ಯಾಡ್ರಿ ಅಂತ ಹೇಳಿ ಪ್ರಚಾರ ಮಾಡಾಕ್ ಹತ್ತೈತಿ. ಈಗ ಮೊನ್ನೆ ಮುಗೀತ ಅವ್ರದ್ದು, ಒಂದ್ ತಿಂಗಳೇನ್ ದೀಡ್ ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ Lingayath ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂತ ಕಲಾವಿದರಿಂದ ಕೂಡಿಕೊಂಡಂತ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನ ತಗೊಂಡು ಇಡೀ Karnataka ದ ರಾಜ್ಯ ತುಂಬಾ ತಿರುಗಾಡಿದ್ರು. ಏನ್ ಹೇಳಿದ್ರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾನ್ ದೇವ್ರೆಲ್ಲ ಗೊಳೆ ಮಾಡಿ ಹೊಳ್ಯಾಗ ಹಾಕ್ರಿ, ಮತ್ತೆ ಎಲ್ಲಿ ಹೋಗ್ರಿ, ಹೋಟೆಲ್ದಾಗ ಹೋಗ್ರಿ, ದಾರು ಕೊಡ್ರಿ, ಆರಾಮಾಗಿರ್ರಿ. ಅದ್ರಾಗ ಒಬ್ಬ ಹೆಣ್ಮಗಳು ಭಾಷಣ ಮಾಡಿದ್ಲು, ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನ್ ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪಾ ಬಸವ ಸಂಸ್ಕೃತಿ ಅಭಿಯಾನ. ಇನ್ನ ಬಾಳ ಐತ್, ನಾ ಹೇಳಾಕತ್ತೀನಿ ಅಂದ್ರ ನಾಳೆ ಹೊತ್ ಮುಳುಗುತನ ಮುಗಿದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡ್ ಬರ್ತೇನೆ, ಅವ್ರನ್ನ ಮುಂದ್ ಕುಂದರ್ಸ್ಕೊಂಡ ಹೇಳ್ತೀನಿ. ಹೇಳ್ಯಾರ ನಾನೇ ಹೇಳ್ಬೇಕ ಆ ಸುಳಿ ಮಕ್ಕಳಿಗೆ, ಮತ್ತೆ ಯಾರು ಹೇಳಕ್ ಸಾಧ್ಯ ಇಲ್ಲ. ಹಿಡಿದು ಮೆಟ್ಲೆ ಹೊಡಿಬೇಕು ಅವ್ರನ್ನ. ಮೆಟ್ಲೆ ಮೆಟ್ಲೆ ಹೊಡೆದ್ರು ಕಡಿಮೆನೇ ಐತಿ.
ನೋಡಿದ್ರಲ್ಲ, ಸೊ ಶ್ರೀಗಳು ಕೆಟ್ಟ ಮಾತುಗಳನ್ನು ಆಡಿರೋದು ಸತ್ಯ. ಆದರೆ ಕೆಟ್ಟ ಮಾತು ಸರಿಯೇ ತಪ್ಪ ಅಂತ ಯೋಚನೆ ಮಾಡೋಕ್ಕೂ ಮುಂಚೆ ಈ ಸಾಂಸಾರಿಕ ಜೀವನದ ವ್ಯಕ್ತಿಗೂ ಈ ಸನ್ಯಾಸಿ ಜೀವನದ ವ್ಯಕ್ತಿಗೂ ತುಂಬ ವ್ಯತ್ಯಾಸ ಇದೆ. ಸಾಂಸಾರಿಕ ಜೀವನದ ವ್ಯಕ್ತಿಯ ಬಾಯಲ್ಲಿ ಏನಾದ್ರು ಕೆಟ್ಟ ಮಾತು, ಕೊಳಕು ಮಾತು ಬರೋದು ತಪ್ಪಲ್ಲ, ಸಹಜ ಪ್ರತಿಕ್ರಿಯೆ. ಯಾಕಂದರೆ ಅವನು ಆವೇಶಕ್ಕೊಳಗಾಗ್ತಾನೆ.
ಕಟ್ಟುಪಾಡುಗಳಿರೋದಿಲ್ಲ. ಆದರೆ ಸನ್ಯಾಸಿ ಜೀವನದಲ್ಲಿರುವ ವ್ಯಕ್ತಿಗೆ ಈ ರೀತಿ ಮಾತು ಬಂದಿದ್ದು ತಪ್ಪು ಅಂತ ಅನಿಸ್ಬೋದು. ಆದರೂ ಆವೇಶಕ್ಕೆ ಕಾರಣಗಳು ಕೆಲವೊಂದಿರುತ್ತೆ. ಅದಕ್ಕೂ ಮುಂಚೆ ಈ ಎಲ್ಲ ಈ ಸ್ವಾಮಿಯನ್ನು ವಿರೋಧಿಸಿರುವವರೆಲ್ಲರ ಮಧ್ಯೆ ನಾನು ಗಮನಿಸಿದ್ದು ಇನ್ನೊಂದೇನೆಂದರೆ, ಮಧ್ಯ Karnataka ದ ಮಠದ ಶಾಖಾ ಮಠವಾದ ಸಾಣೆಹಳ್ಳಿ ಮಠದ ಗುರುಗಳಾದ ಪಂಡಿತಾರಾಧ್ಯರು ಲಿಖಿತ ರೂಪದ ಮುಖಾಂತರ ಅವರಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ಅದೇನು ಅಂತ ನಾನು ಹೇಳ್ತೇನೆ. ಮನುಷ್ಯ ಯಾರನ್ನೇ ಆಗಲಿ ನಿಂದಿಸುವಾಗ ಆತ ಮೊದಲು ತನ್ನ ಮನಸ್ಸು ಮತ್ತು ನಾಲಿಗೆಯನ್ನು ಮಲಿನ ಮಾಡಿಕೊಳ್ಳುವನು. ಅದರಲ್ಲೂ ಸ್ತ್ರೀಪರವಾದ ತುಚ್ಛ ಪದಗಳನ್ನು ಬೈಗುಳಕ್ಕೆ ಬಳಸಿಕೊಳ್ಳುವನು. ಈ ಪದಗಳ ಮೂಲಕ ತನ್ನ ತಾಯಿ, ಅಕ್ಕ, ತಂಗಿಯರ ಶೀಲದ ಬಗ್ಗೆಯೇ ಅನುಮಾನದಿಂದ ನೋಡಿದಂತೆ ಆಗುವುದು. ಹಾಗಾಗಿ ನಿಂದಿಸುವಾಗ ಸ್ತ್ರೀ ಪರ ಅಥವಾ ಇನ್ಯಾವುದೋ ಬಿರುನುಡಿಗಳನ್ನಾಡಿ ಯಾರನ್ನೋ ನಿಂದಿಸುವ ಅವಿವೇಕಿಗಳಾಗಬಾರದು ಎಂದು ಶ್ರೀಯುತ ಪಂಡಿತಾರಾಧ್ಯ ಸ್ವಾಮಿಗಳು ಹೇಳಿದ್ದಾರೆ. ಸೊ ಇಲ್ಲಿ ನಾನು ಪಂಡಿತಾರಾಧ್ಯರಿಗೆ ಒಂದು ನಾಟಕ, ಅವರದ್ದೇ ಆದ ಮಠದ ನಾಟಕವನ್ನು ಪರಿಚಯಿಸಲು ಇಷ್ಟಪಡ್ತೇನೆ. ಸ್ನೇಹಿತರೆ, ಈ ಮಧ್ಯ Karnataka ದ ಮಠದ ಇತಿಹಾಸ ನೋಡಿದ್ರೆ ನಮ್ಮ ಈ ಹಿಂದಿನ ಗುರುಗಳಾದ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಜೀವನ ಆಧಾರಿತ ಒಂದು ನಾಟಕ ಮಹಾಬೆಳಕು. ಈ ನಾಟಕದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಏನು ಅಂದರೆ, ಮಠ ಸ್ಥಾಪನೆಯಾಗಿ, ಶಾಲಾ ಕಾಲೇಜುಗಳು ಸ್ಥಾಪನೆಯಾಗಿ, ವಿದ್ಯಾಲಯಗಳು, ಹಾಸ್ಟೆಲ್ಗಳು ಎಲ್ಲ ಸ್ಥಾಪನೆ ಆದ ಬಳಿಕ ಹಾಸ್ಟೆಲ್ನಲ್ಲಿ ಎಲ್ಲ ಜಾತಿಯ ಎಲ್ಲ ವರ್ಗದ ವಿದ್ಯಾರ್ಥಿಗಳಿಗೆ ಒಂದೇ ರೀತಿ ಜೊತೆಗೆ ಕುಳಿತು ಊಟ ಮಾಡುವ ಪದ್ಧತಿ ಇರುತ್ತೆ. ಎಲ್ಲರೂ ಕೂಡ ಊಟ ಬಡಿಸುವ ಪದ್ಧತಿ ಇರುತ್ತೆ. ಇದು ಗೊತ್ತಾದ ಕೆಲವು ಸುತ್ತಮುತ್ತಲಿನ ಹಳ್ಳಿಯ ಕೆಲವು Lingayath ಮುಖಂಡರ ಬಳಿಗೆ ಈ ವಿಷಯ ಮುಟ್ಟುತ್ತೆ. ಅವರು ಮಠಕ್ಕೆ ಬರ್ತಾರೆ. ಮಠಕ್ಕೆ ಬಂದು ಚರ್ಚೆ ಮಾಡ್ತಾರೆ. ನಾವು ಹೇಳಲೇಬೇಕು ಇದನ್ನು, ನಮ್ಮ ಲಿಂಗಾಯತರಿಗೆ ಸಪ್ರೇಟ್ ಮಾಡಬೇಕು, ಬೇರೆ ಜಾತಿ ಹುಡುಗರ ಜೊತೆ ಕುತ್ಕೋಬಾರ್ದು, ಇಲ್ಲಿ ಮಾದ್ರವನು ಮುದ್ದೆ ಬಡಿಸ್ತಾನಂತೆ, ಸಾಬ್ರವನು ಸಾರು ಬಡಿಸ್ತಾನಂತೆ ಅಂತೇಳಿ ಹೇಳ್ತಾರೆ. ಅದಾಗಿ ಮೇಲೆ ಕೇಳೋಣ ಅಂತ ಗುರುಗಳ ಹತ್ರ ಕೂತ್ಕೊಂಡಿರ್ತಾರೆ. ಇನ್ನೇನು ಗುರುಗಳು ಬರ್ತಾರೆ. ಬಂದು ಅವರ ಕೂತ್ಕೋತಾರೆ. ಕೂತ್ಕೊಂಡು ಏನು ಹೇಳ್ರಪ್ಪ ಅಂತ ಕೇಳ್ತಾರೆ. ಇವ್ರೇನು ಹೇಳಬೇಕು ಅದಕ್ಕೂ ಮುಂಚೆ ಒಬ್ಬ ಓಡೋಡಿ ಬರ್ತಾನೆ. ಯಾರು ಅಂದರೆ ಮಠದ ಆಳಿರ್ತಾನೆ, ಒಬ್ಬ ದನಕಾಯಿ ಆಳು. ಅವನು ಓಡೋಡಿ ಬರ್ತಾನೆ, ಹತ್ಕೊಂತ ಬರ್ತಾನೆ, ಬುದ್ಧಿ ಬುದ್ಧಿ ಅಂತೇಳಿ. ಯಾಕೆ ಯಾಕೆ ಅಳ್ತಿದ್ಯೋ ಹೇಳೋ ಅಂತ ಹೇಳಿ. ಸಾಸ್ಲು ಶಿವಲಿಂಗಪ್ಪ ದನಕ್ಕೆ ಬಡ್ದಂಗೆ ಬಡ್ದ, ಕಪಾಳ ಕೊಡ್ದ, ಬಾಯಿಗೆ ಬಂದಂಗೆ ಬೈದ ಅಂತ ಹೇಳ್ತಾನೆ. ಏನಂತ ಬೈದ ಅಂತ ಕೇಳ್ತಾರೆ ಗುರುಗಳು.
ಹೊಟ್ಟಿಗೆ ತಿಂತಿಲ್ಲ ಒಲಿ ನನ್ನ ಮಗನೇ ಅಂತ ಬೈದ ಅಂತ ಹೇಳ್ತಾನೆ ಅವನು. ಆವಾಗ ಕರೆಸರಲ್ಲಿ ಅವನ್ನ ಸಾಸಲು ಶಿವಲಿಂಗಪ್ಪನ ಅಂತ ಹೇಳ್ತಾರೆ ಗುರುಗಳು. ಸೊ ಅವನ್ನ ಕರೆಸ್ತಾರೆ. ಆವಾಗ ಯಾಕಲೆ ನಮ್ಮ ಮರಿನ ಹೊಡೆದಂತಲ್ಲ ಅಂತೇಳಿ ಗುರುಗಳು ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಇವನು ನಮ್ಮ ಹೊಲ್ದಾಗ ದನ ಬಿಟ್ಟಿದ್ದ, ದನ ಎಲ್ಲ ದಾಂಧಲಿ ಮಾಡಿದಾವೆ, ಅದೆಲ್ಲ ಬಿಟ್ಟು ನಮ್ಮ ಹೊಲ್ದಾಗ ಒಂದು ಲಿಂಗಮುದ್ರೆ ಕಲ್ಲೈತೆ, ಆ ಕಲ್ಲನ್ನ ಇವನು ಮುಟ್ಟಿ ಅದನ್ನು ಮೈಲಿಗೆ ಮಾಡ್ಯಾನೆ, ಅಪವಿತ್ರ ಮಾಡಿದಾನೆ ಅಂತ ಹೇಳ್ತಾನೆ. ಅಪವಿತ್ರ ಮಾಡಿದಾನೆ ಒಲಿ ನನ್ನ ಮಗನೇ ಅಂದ್ಬಿಡ್ತಾನೆ. ಹಿಂಗಂದ ಕೂಡಲೇ ಗುರುಗಳು ಅವನ ಕಪಾಳ ಕೊಡೋದು, ಮಿಂಡ್ರಿಗುಡಿ ಸೋಳೆ ಮಗನೇ ನಮ್ಮೆದುರಿಗೆ ಜಾತಿ ಮಾತಾಡ್ತೀಯ ಅಂತೇಳಿ ಬೈದು ಬಿಡ್ತಾರೆ ಅವನಿಗೆ. ಆಮೇಲೆ ಇವನಿಗೆ ಹೆಂಗೆ ಹೊಡೆದ್ನ ಇವನಿಗೆ ಮರಕಟ್ಟಿ ಹೊಡೀರಲಿ ಅಂತೇಳಿ ಒಬ್ಬನು ಅಲ್ಲೇ ಮಠದೊಬ್ಬ ಸಾವಿರ ಜಾತನೊಬ್ಬ ಬಂದಿರ್ತಾನೆ, ಅವನಿಗೆ ಹೇಳ್ತಾರೆ, ಕಳಿಸ್ತಾರೆ. ಸೊ ಇದಾದ ಬಳಿಕ ಇದೇನು ಇಲ್ಲಿ ಹಾಸ್ಟೆಲ್ ವಿಚಾರವಾಗಿ ಏನೋ ಕೇಳೋಕೆ ಬಂದಿರ್ತಾರಲ್ಲ, ಅವ್ರಿಗೆ ಕೇಳ್ತಾರೆ, ಏನು ಈ ನಿಮ್ದು ಏನು ಹೇಳ್ರಪ್ಪ ಅಂತೇಳಿ. ಮೊದಲು ತಡವಡಿಸ್ತಾರೆ, ನಂತರ ಹೇಳ್ತಾರೆ ಇದೆಲ್ಲ ಸರಿಯಲ್ಲ, ನಾವೆಲ್ಲ ಹಿಂಗೆ ನಮ್ಮ ಜಾತಿಯವ್ರನ್ನ ಸಪ್ರೇಟಾಗಿ ಇದು ಮಾಡಬೇಕು ಅಂತೇಳಿ. ಆವಾಗ ಎಲ್ಲ ಆ ಹಾಸ್ಟೆಲ್ನಲ್ಲಿ ಒಂದು ಅಷ್ಟು ಹುಡುಗರನ್ನ ಕರೆಸ್ತಾರೆ. ಕರೆಸಿ ಪ್ರತಿಯೊಬ್ಬರ ಜಾತಿ ಕೇಳ್ತಾರೆ. ಪ್ರತಿಯೊಬ್ಬರ ಜಾತಿ ಕೇಳಿ ಎಲ್ಲರ ಜಾತಿ ಬೇರೆ ಬೇರೆ ಇರುತ್ತೆ, ಒಬ್ಬೊಬ್ಬರ ಹೆಸರು ಬೇರೆ ಬೇರೆ ಇರುತ್ತೆ. ಲಿಂಗಾಯತರನ್ನು ಇರ್ತಾನೆ, ಬೇರೆ ಕುರುಬರ ಜಾತಿಯನ್ನು ಇರ್ತಾನೆ, ಮಾದಿಗರ ಜಾತಿಯನ್ನು ಇರ್ತಾನೆ, ಮುಸಲ್ಮಾನ್ ಇರ್ತಾನೆ, ಎಲ್ಲ ಜಾತಿಯರು ಹುಡುಗರು ಇರ್ತಾರೆ. ಆವಾಗ ಏನು ಹೇಳ್ತಾರೆ, ನಿಮ್ಗೇನಾದರೂ ತೊಂದರೆ ಆಗ್ತೈತೇನಪ್ಪ, ಯಾವ್ಯಾವ ದಿನ ಯಾರ್ಯಾರು ಏನೇನು ಬಡಿಸ್ತೀರಿ ಅಂತ ಕೇಳ್ತಾರೆ. ಎಲ್ಲರೂ ಒಂದೊಂದು ದಿನ ಬಡಿಸ್ತೀವಿ ಬುದ್ಧಿ ಅಂತ ಹೇಳ್ತಾರೆ ಅವರು. ಸೊ ಇಲ್ಲಿ ನಿಮ್ಗೆ ಏನಾದರೂ ತೊಂದರೆ ಆಗ್ತಿದೆಯಾ? ಅವ್ರು ಇಲ್ಲ ಅಂತಾರೆ. ಊಟದ ವಿಚಾರದಲ್ಲಿ ಏನಾದ್ರು ತೊಂದರೆ ಆಗ್ತಿದೆಯಾ? ಅವ್ರು ಇಲ್ಲ ಅಂತಾರೆ. ವಿದ್ಯಾಭ್ಯಾಸದ ಏನಾದ್ರು ತೊಂದರೆ ಆಗ್ತಿದೆಯಾ ಅಂತ ಇಲ್ಲ ಅಂತಾರೆ. ಸೊ ಅವ್ರ ಬಾಯಿಂದಲೇ ಅವರಿಗೆ ಉತ್ತರವನ್ನು ಗುರುಗಳು ಸಲ್ಲಿಸ್ಬಿಡ್ತಾರೆ. ಇಲ್ಲಿ ಸಮಾನತೆ ಅನ್ನೋದನ್ನ ಗುರುಗಳು ಸಾರ್ತಾರೆ. ಅಂದರೆ ನಾನು ಬೇರೆ ಅವನು ಬೇರೆ ಅಲ್ಲ, ಎಲ್ಲರೂ ಒಂದೇ ಅನ್ನೋದನ್ನ ಸಾರ್ತಾರೆ. ಸೊ ಈ ಕಥೆನ ಏನು ಕೇಳಿದೆ ಅಂತ ಹೇಳಿದ್ರೆ, ಪಂಡಿತರಾದ್ರು ಹೇಳೋ ಪ್ರಕಾರ ಸೊ ಸ್ತ್ರೀ ಪರ ತುಚ್ಛ ಮಾತುಗಳನ್ನು ಆಡೋಕ್ಕೂ ಮುಂಚೆ ಅವರ ನಾಲಿಗೆ ಮಲಿನವಾಗುತ್ತೆ ಅನ್ನೋದಾಗಿದ್ದರೆ ದೊಡ್ಡ ಗುರುಗಳದು ಆಗಿತ್ತಾ ಅನ್ನೋದು ನನ್ನ ಪ್ರಶ್ನೆ. ಆಗಿರಲಿಲ್ಲ. ಯಾಕಂದರೆ ಆವೇಶಕ್ಕೆ ಅವರು ಬೈದರು, ಅವ್ರು ನಿಂದನೆ ಮಾಡಿದ್ದಾರೆ, ಇವ್ರು ಬೈದಿದ್ದಾರೆ, ಎರಡೂ ಬೇರೆ ಬೇರೆ ಥರ ಇರ್ಬೋದು, ಆದರೆ ಆವೇಶ ಅನ್ನೋದೊಂದೇ. ಈ ಜಾತಿ ಜಾತಿಯನ್ನ ಬೇರೆ ಬೇರೆ ಮಾಡಿ ಅವನ್ ಬೇರೆ ಇವನ್ ಬೇರೆ ಅನ್ನೋ ಶಿವಲಿಂಗಪ್ಪನಿಗೆ ಅವರು ಬೈದದ್ದು ನಿಜ. ಆದರೆ ಧರ್ಮ ಧರ್ಮವನ್ನು ಬೇರೆ ಮಾಡಿ ಆ ಧರ್ಮ ಬೇರೆ ಈ ಧರ್ಮ ಬೇರೆ ಅನ್ನೋ ಹೇಳಕ್ ಹೊರಟಿರೋ ನಿಮ್ಮಂಥ ಸ್ವಾಮಿಗಳವರಿಗೆ Kaneri ಶ್ರೀಗಳು ಹೇಳಿರೋದು ಅಷ್ಟೇ ನಿಜ. ನನಗೆ ಕೆಲವೊಂದ್ಸರಿ ಅವರೇ ಬಂದು ಹೇಳ್ಬಿಟ್ರೇನೋ ಅಂತ ಅನಿಸ್ಬಿಡುತ್ತೆ ಆ ಮಾತನ್ನ ನಿಮ್ಮಂಥವ್ರಿಗೆ. ಸೊ ಹಾಗಾಗಿ ಇಲ್ಲಿ ಈ ಥರ ಮಾತಾಡೋದು, ಈ ಪದಗಳ ಮೂಲಕ ತನ್ನ ತಾಯಿ ಅಕ್ಕ ತಂಗಿಯರ ಶೀಲದ ಬಗ್ಗೆ ಅನುಮಾನದಿಂದ ನೋಡಿದಂತೆ ಆಗುವುದು, ಹಂಗಾರೆ ಇದು ಕೂಡ ಅವ್ರಿಗೆ ಅಪ್ಲೈ ಆಗುತ್ತಾ? ಇಲ್ಲ. ಯಾಕಂದರೆ ಸಂದರ್ಭ ಏನಿರುತ್ತೆ, ಆವೇಶಕ್ಕೊಳಗಾಗಿ ಆ ಮಾತು ಬಂದಿರುತ್ತೆ. ಅತಿ ವಿರಳ ಈ ಥರ ಮಾತು ಪೂಜ್ಯರ ಬಾಯಿಂದ ಬರೋದು. ಯಾವುದೇ ಪೂಜ್ಯರಾಗಲಿ ತಗೊಂಡ್ರೆ ಆವೇಶದಿಂದ ಮಾತಾಡೋದು. ನಾವೇನು ನಿಮ್ಮ ಕೆಲವು ಈ ಏನು ಸಂಚಾರ ಮಾಡಿದ್ರಲ್ಲ, ಅದರಲ್ಲೂ ಕೂಡ ನಾನು ಕೆಲವೊಂದು ನೋಡಿದ್ದೇನೆ. ಹಾಗಾಗಿ ನಾನು ನಿಮಗೆ ಒಂದೇ ಪ್ರಶ್ನೆ ಮಾಡೋದು ಏನು ಅಂದರೆ, ನೀವೀಗ ದೊಡ್ಡ ಗುರುಗಳು ಏನು ಹೇಳ್ತಿದ್ರು, ಇರೋ ಧರ್ಮದಲ್ಲಿರೋ ನ್ಯೂನ್ಯತೆಗಳನ್ನು ಅಥವಾ ಅವನು ಬೇರೆ ಇವನು ಬೇರೆ ಅನ್ನೋ, ಅವನು Lingayath, ನಾನು ಒಲೆಯ, ನಾನು ಕುರುಬ, ನಾನು ಇನ್ನೊಬ್ಬ ಜಾತಿಯವನು, ಈ ಥರ ಇದನ್ನು ಹೋಗಲಾಡಿಸಿ ಒಂದು ಸಮಾಜ ಕಟ್ಟೋ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡಿದ್ರು. ಆದರೆ ನೀವು ಇಲ್ಲಿ ಒಂದು ಪ್ರತ್ಯೇಕ ಧರ್ಮವನ್ನೇ ಒಂದು ಸ್ಥಾಪನೆ ಮಾಡಿ ಇನ್ನೂ ಇದಕ್ಕೆ ಗೊಂದಲಮಯ ಮಾಡೋ ಉದ್ದೇಶ ನಿಮ್ಮದಾಗಿದೆ. ಹಾಗಾಗಿ ನೀವು ನಿಜವಾಗ್ಲೂ ಅವರ ಹಾದಿಯಲ್ಲಿ ನಡೀತಿದ್ದೀರಾ ಏನು ಎತ್ತ ನಮಗೆ ಗೊತ್ತಿಲ್ಲ. ಇದ್ರ ಬಗ್ಗೆ ನಿಮ್ಮ ಉತ್ತರ ತಿಳಿಸಿ ಸಾಧ್ಯವಾದರೆ. ಸೊ ನಾವು ಈ ಹಿಂದೆ ನೋಡ್ಬೋದು, ಈ ಮಠಾಧೀಶರ ಅಥವಾ ಧರ್ಮಗುರುಗಳು ಯಾವ ಇಂಟೆನ್ಷನ್ಗೋಸ್ಕರ ಧರ್ಮ ಮಠಗಳನ್ನು ಸ್ಥಾಪಿಸಿದ್ರು ಅಂತೇಳಿ. ಹಾಗೂ ಎಲ್ಲ ರಾಜಕಾರಣಿಗಳು ಅವರ ಲಾಭಕ್ಕಾಗಿ ಮಠಗಳಿಗೆ ಬರೋರು. ಅವಾಗೆಲ್ಲ ನಾವು ನೋಡಿದ್ದೆಲ್ಲ ಮಠಗಳಿಗೆ ಬಂದು ಮಠದ ಬುದ್ಧಿಯವರಿಗೆ ಆಶೀರ್ವಾದ ತಗೊಂಡು ಸಲಹೆಗಳನ್ನು ತಗೊಂಡು ಹೋಗ್ತಿದ್ರು. ಅಂದರೆ ಮಠಕ್ಕೆ ರಾಜಕೀಯ ಬಂದು ಖಾಲಿ ಬೀಳ್ತಿತ್ತು. ಈಗ ನಾನು ನನ್ನ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಅನಿಸುತ್ತೆ ನಾನು ಈ ಥರ ನೋಡಿದ್ದು. ಮಠದ ಧರ್ಮಗುರುಗಳೇ ಹೋಗಿ ಒಬ್ಬ ರಾಜಕೀಯರ ಕಾಲಡಿಯಲ್ಲಿ ನುಸುಳಿದ್ದು ಇದೇ ಮೊದಲ ಬಾರಿಗೆ. ಸಂಸ್ಕೃತಿಯಲ್ಲಿ Basavanna ಹಿಂದಕ್ಕೆ ಇಟ್ಬಿಟ್ಟಿದ್ರು. ಹಂಗಾಗಿ ರಾಜಕೀಯದವರ ಕಾಲ್ ಕೆಳಗೆ ಇವರು ನುಸುಳಿದ್ದಾರೆ. ಇವರಿಂದ ಸಮಾಜ ಸುಧಾರಣೆ ಹೆಂಗಾಗುತ್ತೋ ನಂಗೆ ಗೊತ್ತಿಲ್ಲ. ಯಾಕೆ ನಾನು ಇದನ್ನ ತುಂಬ ಖಂಡಿಸ್ತೀನಿ ಅಂತ ಹೇಳಿದ್ರೆ, ಸಮಾಜದಲ್ಲಿ ಯಾವಾಗ ಒಂದು ಎರಡಾಗುತ್ತೋ, ಎರಡು ನಾಲ್ಕಾಗುತ್ತೋ, ನಾಲ್ಕು ಎಂಟಾಗುತ್ತೋ, ಈಗ ಈ ಥರ ಡಿವೈಡ್ ಆಗ್ತಾ ಹೋಗುತ್ತೋ, ಅವಾಗ ಒಂದು ಧರ್ಮಕ್ಕೆ ಸಂಕಟ, ಎರಡನೇದು ರಾಜಕೀಯಕ್ಕೆ ಲಾಭ. ಧರ್ಮ ಅಂದರೆ ನಾನು Hindu ಧರ್ಮ ಅಥವಾ ಇನ್ನೊಂದು ಧರ್ಮ ಆ ಥರ ಹೇಳ್ತಿಲ್ಲ. ಧರ್ಮ ಅಂದರೆ ಒಳ್ಳೆಯ ಮಾರ್ಗ. ಇದಕ್ಕೆ ಯಾವತ್ತಿದ್ರೂ ಆಪತ್ತೆ ಅದು.